ನೀವು ಮಾಡುವ ಪೂಜೆ ದೇವರಿಗೆ ತಲುಪುತ್ತದಾ ಇಲ್ಲವಾ ಈ ಸಂಕೇತಗಳಿಂದ ತಿಳಿಯುತ್ತದೆ. ಪ್ರತಿಯೊಬ್ಬರೂ ಮನೆಯಲ್ಲಿ ದೀಪಾರಾಧನೆ ಮಾಡುತ್ತಾರೆ. ಹಾಗಾದರೆ ಮನೆಯಲ್ಲಿ ಪೂಜೆ ಮಾಡುವಾಗ ಕೆಲವು ಶುಭ ಸೂಚನೆಗಳು ಕಾಣಿಸುತ್ತವೆ. ನೀವು ಮಾಡುವ ಪೂಜೆಯನ್ನು ದೇವರು ಸ್ವೀಕರಿಸುತ್ತಿದ್ದಾನಾ ಅಥವಾ ಇಲ್ಲವಾ ಅನ್ನುವ ವಿಷಯವನ್ನು ಕೂಡ ಸುಲಭವಾಗಿ ತಿಳಿಯಬಹುದು. ಪೂಜೆಯಲ್ಲಿ ಕಾಣಿಸುವ ಸೂಚನೆಗಳು ಏನು, ಪೂಜೆ ಮಾಡುವಾಗ ಪಾಲಿಸಬೇಕಾದ ನಿಯಮಗಳ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ. ಮೊದಲನೆಯದಾಗಿ, ಮನೆಯಲ್ಲಿ ಪೂಜೆ ಮಾಡುವಾಗ ನಮ್ಮ ಕಣ್ಣಿನಿಂದ ನೀರು ಬಂದರೆ, ನಿಮಗೆ ಗೊತ್ತಿಲ್ಲದೇನೆ ನಿಮ್ಮ ಕಣ್ಣಿನಿಂದ ನೀರು ಬಂದರೆ ನೀವು ಮಾಡುವ ಪೂಜೆಗೆ ಒಳ್ಳೆಯ ಫಲಿತಾಂಶ ಬರುತ್ತದೆ ಎಂದು ಅರ್ಥ. ನಿಮ್ಮ ಕಷ್ಟಗಳು ತೊಲಗಿ ಹೋಗುತ್ತದೆ ಎಂದು ಅರ್ಥ. ನೀವು ಮಾಡುವ ಕೆಲಸಗಳಲ್ಲಿ ಜಯವನ್ನು ಸಾಧಿಸುತ್ತೀರಾ ಎಂದು ಹೇಳಬಹುದು. ಮನೆಯಲ್ಲಿ ಪೂಜೆ ಮಾಡುವ ಸಂದರ್ಭದಲ್ಲಿ ದೇವರ ಮುಂದೆ ದೀಪವನ್ನು ಬೆಳಗಿಸುವಾಗ ಒಂದೊಂದು ಸಾರಿ ಕೈ ಸುಡುತ್ತದೆ. ಇದು ಅಶುಭ ಸಂಕೇತ. ಪೂಜೆಯಲ್ಲಿ ನಿಮ್ಮ ಕೈ ಸುಟ್ಟರೆ ಏನೋ ತಪ್ಪು ಮಾಡಿದ್ದೀರಾ ಎಂದು ಅರ್ಥ. ತುಂಬು ಹೃದಯದಿಂದ ಭಕ್ತಿ ಶ್ರದ್ಧೆಗಳಿಂದ ದೇವರನ್ನು ಆರಾಧಿಸಬೇಕು. ಹಾಗೇನೆ ದೇವರ ಮುಂದೆ ದೀಪವನ್ನು ಬೆಳಗಿಸಿದ ನಂತರ ಆ ದೀಪ ಪ್ರಕಾಶವಂತವಾಗಿ ಬೆಳಗಿದರೆ ನೀವು ಮಾಡುವ ಪೂಜೆಗೆ ದೇವರು ಸಂತೋಷವಾಗಿ ಇದ್ದಾರೆ ಎಂದು, ನೀವು ಕೋರಿದ ಕೋರಿಕೆಗಳೆಲ್ಲ ನೆರವೇರುತ್ತದೆ ಎಂದು ಸಂಕೇತ. ಇನ್ನು ಪೂಜೆಯಲ್ಲಿ ದೇವರಿಗೆ ನಾವು ಹೂವುಗಳನ್ನು ಸಮರ್ಪಿಸುತ್ತೇವೆ. ಆದರೆ ಒಂದೊಂದು ಸಾರಿ ಪೂಜೆ ಮಾಡುವಾಗ ದೇವರ ಚಿತ್ರಪಟದಿಂದ ಹೂವುಗಳು ಕೆಳಗೆ ಬೀಳುತ್ತಾ ಇರುತ್ತವೆ. ನೀವು ಪೂಜೆ ಮಾಡುವಂತಹ ಸಮಯದಲ್ಲಿ ಆಕಸ್ಮಿಕವಾಗಿ ಹೂವುಗಳು ಕೆಳಗೆ ಬಿದ್ದರೆ ದೇವರು ನಿಮ್ಮ ಪೂಜೆಗೆ ಸಂತೋಷವಾಗಿ ಇದ್ದಾರೆ ಎಂದು, ಮನೆಗೆ ಒಳ್ಳೆಯದು ಆಗುತ್ತದೆ ಎಂದು ಅರ್ಥ. ಹಾಗೇನೆ ಒಂದೊಂದು ಸಾರಿ ಪೂಜೆ ಮಾಡುವಾಗ ಆಕಳಿಕೆ ಬರುತ್ತಾ ಇರುತ್ತದೆ. ಪೂಜೆ ಸಮಯದಲ್ಲಿ ಆಕಳಿಕೆ ಬರುತ್ತಾ ಇದ್ದರೆ ಅದು ತುಂಬ ಅಶುಭವಾಗಿ ಭಾವಿಸುತ್ತಾರೆ. ಮನೆಯಲ್ಲಿ ದೀಪಾರಾಧನೆ ಮಾಡುವಾಗ ನಿಂತುಕೊಂಡು ಪೂಜೆ ಮಾಡಬಾರದು, ಇದು ಶ್ರೇಯಸ್ಸು ಅಲ್ಲ. ಈ ವಿಧವಾಗಿ ಪೂಜಿಸುವುದರಿಂದ ನೀವು ಮಾಡುವ ಪೂಜೆಗೆ ಯಾವುದೇ ರೀತಿಯ ಪುಣ್ಯ ಫಲಿತಾಂಶ ಲಭಿಸುವುದಿಲ್ಲ. ಹಾಗಾಗಿ ನಿಂತುಕೊಂಡು ಪೂಜೆ ಮಾಡಬಾರದು. ಇನ್ನು ಹಾಗೇನೆ ಮನೆಯಲ್ಲಿ ಪೂಜೆ ಮಾಡುವ ಸ್ತ್ರೀಯರು ತಲೆಯ ಮೇಲೆ ವಸ್ತ್ರವನ್ನು ಹಾಕಿಕೊಂಡು ಪೂಜೆ ಮಾಡಬೇಕು. ಪೂಜೆ ಮಾಡುವ ಸಮಯದಲ್ಲಿ ಕೆಲವು ಸಮಯ ಕುಂಕುಮ ಕೆಳಗೆ ಬೀ ಜಾರಿ ಬೀಳುತ್ತದೆ. ಪೂಜೆಯಲ್ಲಿ ಬಳಸುವ ಕುಂಕುಮ ಕೈಜಾರಿ ಕೆಳಗೆ ಬಿದ್ದರೆ ಅದು ಅಶುಭವಾಗಿ ಭಾವಿಸುತ್ತಾರೆ. ಈ ರೀತಿ ಕೆಳಗೆ ಬಿದ್ದ ಕುಂಕುಮವನ್ನು ಪೊರಕೆಯಿಂದ ಗುಡಿಸಬಾರದು. ಬದಲಾಗಿ ಕೈಯಿಂದ ಶುಭ್ರ ಮಾಡಿ ಆ ಕುಂಕುಮವನ್ನು ಹರಿಯುತ್ತಿರುವಂತಹ ನೀರಿನಲ್ಲಿ ಬಿಡಬೇಕು. ಇದರಿಂದ ಎಂತಹ ದೋಷಗಳು ಇರುವುದಿಲ್ಲ.
ನಿಮ್ಮ ಮನೆಯ ದೇವರ ಮನೆಯಲ್ಲಿ ಹಲ್ಲಿ ಕಾಣಿಸಿದರೆ ಶುಭ ಸಂಕೇತವಾಗಿ ಭಾವಿಸುತ್ತಾರೆ. ಹಲ್ಲಿಯನ್ನು ಲಕ್ಷ್ಮೀದೇವಿ ಸಂಕೇತವಾಗಿ ಭಾವಿಸುತ್ತಾರೆ. ಹಾಗಾಗಿ ನಿಮ್ಮ ಪೂಜೆ ಕೋಣೆಯಲ್ಲಿ ಹಲ್ಲಿ ಕಾಣಿಸಿದರೆ ನಿಮ್ಮ ಮನೆಯೊಳಗೆ ಲಕ್ಷ್ಮೀದೇವಿ ಹೆಜ್ಜೆ ಇಡುತ್ತಾಳೆ ಎಂದು ಅರ್ಥ. ಈ ರೀತಿಯ ಸಂಕೇತಗಳು ನಿಮಗೆ ಕಾಣಿಸಿದರೆ ದೇವರು ನಿಮ್ಮ ಭಕ್ತಿ ಶ್ರದ್ಧೆಯನ್ನು ಮೆಚ್ಚಿದ್ದಾರೆ ಎಂದು ನೀವು ನಂಬಬೇಕು.
ಧನ್ಯವಾದ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಜೊತೆಗೆ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ಫೇಸ್ಬುಕ್ನಲ್ಲಿ ನಮ್ಮ ಪೇಜನ್ನು ಫಾಲೋ ಮಾಡೋದನ್ನು ಮರಿಬೇಡಿ. So thanks for watching our videos.